ಜಾತಿಗಣತಿ ಮಾಡಲೇಬೇಡಿ, ಆರ್ಥಿಕ ಸಮೀಕ್ಷೆ ಮುಂದೂಡಿ ಎಂದು ರಾಷ್ಟçಭಕ್ತರ ಬಳಗದ ವತಿಯಿಂದ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಯ ಮೂಲಕ ಈ ದಿನ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಲಾಯಿತು. ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರ ನೇತೃತ್ವದಲ್ಲಿ ಈ ಮನವಿ ಸಲ್ಲಿಕೆ ಮಾಡಲಾಯಿತು. ಯಾವುದೇ ಪೂರ್ವ ತಯಾರಿ ಇಲ್ಲದೆ, ಸಮಾಲೋಚನೆ ಇಲ್ಲದೆ ತರಾತರಿಯಲ್ಲಿ ಏಳು ಕೋಟಿಗೂ ಅಧಿಕ ಜನಸಂಖ್ಯೆಯುಳ್ಳ ರಾಜ್ಯದ ಜಾತಿಗಣತಿಯನ್ನ ಕೇವಲ ಹದಿನೈದು ದಿನಗಳಲ್ಲಿ ನಡೆಸಲು ಹೊರಟಿರೋದು ಯಾವುದೇ ಕಾರಣಕ್ಕೂ ಸಮಂಜಸವಲ್ಲ. ಏಳು ಕೋಟಿ ಜನರಿಗೆ ಅರವತ್ತು ಪ್ರಶ್ನೆ ಕೇಳಲು ಬೇಕಾಗಿರುವ ಸಮಯ ಎಷ್ಟು? ಹಾಗಾಗಿ ಜಾತಿ ಗಣತಿ ಮುಂದೂಡಬೇಕೆಂದು ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಲಾಯಿತು.
ಶೈಲಪುತ್ರಿ ಇವತ್ತು ಹೊರಬಂದ.
ನಾನು ಖಾಲಿಯಾಗಿರ್ತಾರೆ ಅನ್ಕೊಂಡೆ.
ಇಲ್ಲ ಇಲ್ಲ, ಸೌಮ್ಯವಾಗಿ. ನಮಸ್ಕಾರ.
ಅರೆ ಡಿ ಎಫ್
ಇದೊಂದು ಮುಂಚೆ ಇದೊಂದು ಮುಗಿಸ್ಬಿಡೋಣ.
ಅಜಯ್ ಕೂತ್ಕೊಳ್ಳಿ. ಅಜಯ್ ಕೂತ್ಕೊಳ್ಳಿ.
ಜಾತಿ ಗಣತಿ ಒಂದು ಎರಡನೇದು, ಈಗಾಗಲೇ ಇಡೀ ರಾಜ್ಯದಲ್ಲಿ ಸಚಿವ ಸಂಪುಟದಲ್ಲೂ ಕೂಡ ಗೊಂದಲ ಆಗಿದೆ, ನಿಮಗೆ ಗೊತ್ತಿದೆ. ಸಾಕಷ್ಟು ಜನ ಕ್ಯಾಬಿನೆಟ್ನಲ್ಲಿ ಗಲಾಟೆ ಮಾಡಿದ್ದಾರೆ, ಇದು ಬೇಡ ಅಂತ. ಅನೇಕ ಸಾಧು ಸಂತರು ಕೂಡ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಏನೂ ತಯಾರಿಲ್ಲದೆ ಮಾಡ್ತಾ ಇದ್ದೀರಿ, ಈ ಸದ್ಯಕ್ಕೆ ಬೇಡ ಅಂತ. ಎಲ್ಲ ಸಮಾಜದವರು ಕೂಡ ವಿರೋಧ ಮಾಡ್ತಾರೆ. ಜೊತೆಗೆ ಹಿಂದೂ ಸಮಾಜವನ್ನು ಒಡೆಯಂಥ ಪ್ರಯತ್ನ ಭಾಳ ಜಾಸ್ತಿ ನಡೀತಾ ಇದೆ. ಹಂಗಾದ ನಂತರ ಮೂವತ್ತ ಮೂರು ಜಾತಿಗಳನ್ನ ವಿಡ್ರಾ ಮಾಡಿದ್ದಾರೆ. ಇನ್ನೂ ಹದಿಮೂರು ಜಾತಿ ಕ್ರಿಶ್ಚಿಯನ್ಸರು ಉಳಿದಿದ್ದಾರೆ. ಮುಸಲ್ಮಾನರದ್ದು ಸೇರಿಸ್ಯಾರೆ ಅಂತ ನಾನು ಇವತ್ತು ಪತ್ರಿಕೆಗಳೆಲ್ಲ ಬಂದಿದೆ ವಿಜಯವಾಣಿಯಲ್ಲಿ. ಎಲ್ಲಿ ಬರ್ದಪ್ಪ ಅದು ನೋಡಿ. ಈಗ ಕೈಬಿಟ್ಟಿರುವ ಹಿಂದೂ ಜಾತಿ ಕ್ರಿಶ್ಚಿಯನ್ ಧರ್ಮದ ಹೆಸರಿನ ಹೊರತಾಗಿಯೂ ಇನ್ನೂ ಹದಿಮೂರು ಜಾತಿಗಳು ಹಿಂದೂ ಜಾತಿ ಜೊತೆಗೆ ಮುಸ್ಲಿಂ ಧರ್ಮವನ್ನು ಜೋಡಿಸಿರುವುದು ಗಂಭೀರ ದೋಷವಾಗಿದೆ. ಕ್ರಮ ಸಂಖ್ಯೆ ಎಂಟುನೂರ ಎಂಬತ್ಮೂರರಲ್ಲಿ ಬ್ರಾಹ್ಮಣ, ಮುಜಾವರ ಮುಸ್ಲಿಂ, ಭಗವಾನ್ ಮುಸ್ಲಿಂ, ಹೀಗೆ ಹಲವು ಜಾತಿಗಳನ್ನು ಕೂಡ ಇದರಲ್ಲಿ ಸೃಷ್ಟಿ ಮಾಡಿದ್ದಾರೆ. ಇಲ್ಲ, ಶೈಕ್ಷಣಿಕವಾಗಿ ಇದು ಸಮೀಕ್ಷೆ ಕೂಡ ಮುಂದೂಡಬಹುದು. ಇದು ನಮ್ಮೆಲ್ಲರದ್ದು ಅಪೇಕ್ಷೆ ಸರ್. ಕಳಿಸ್ಕೊಡ್ತೀನಿ ಸರ್. ಎರಡು ನಿಮಿಷ.
ಸರಿ ಸರಿ.
ಗುರುಶೆಟ್ಟಲ್ಲಿ
ಒಂದು ಸೈಡ್ ಅವರು ಬಂದು ಹೇಳ್ಕೊಂಡು
ಹಾಂ, ಪರವಾಗಿಲ್ಲ.
ಹ್ಞೂ.